ಚೆನ್ನಾಗೈತೆ ಸರ್ ಪಿಕ್ಚರ್.
ಅನ್ಕೊಳ್ರಿ, ನಿನ್ನೆನೂ ಬಂದಿದ್ದೀನಿ, ಮೊನ್ನೆನೂ ಬಂದಿದ್ದೀನಿ, ನಾಳೆನೂ ಬರ್ತೀನಿ. ಏನಕ್ಕೆ? ಗುಲಾಬಿ ಸಾಂಗ್ ನೋಡಕ್ಕೆ. ಅದ್ರಲ್ಲಿ ನಿಷ್ಕಲ ಮ್ಯಾಮ್ ಹೆಂಗ್ ಮಾಡೋರೆ ಆಕ್ಟಿಂಗು. ನಮ್ ಶಂಕರ್ ಸರ್ಗೆ ಡೈರೆಕ್ಷನ್ಗೆ ಕಾಲ್ ಮುಗಿದ್ ಬಿಡ್ಬೇಕು. ಆಕ್ಟಿಂಗ್ ಏನಂತೀರಾ ಗುಲಾಬಿ ಸಾಂಗ್ ಅಲ್ಲಿ ಸಖತ್ತಾಗಿತ್ತು. ನಮ್ ಶ್ರೀಜಿತ್ ಸರ್ ಅಷ್ಟೇ ಹೆಂಗ್ ಮಾಡೋರೆ ಅಂತೀರಾ. ಕಳ್ದೋಗ್ಬಿಟ್ಟೆ, ಹೆಂಗೆ ಕಳ್ದೋಗ್ಬಿಟ್ಟಿದೀನಿ. ಸಾಂಗ್ ನೋಡಕ್ ನಾಳಿದ್ದು ಬರ್ತೀನಿ, ನಾಳಿದ್ದು ಬರ್ತೀನಿ. ಮೂವಿ ಸಖತ್ತಾಗೈತೆ, ಆದಷ್ಟು ಶೇರ್ ಮಾಡ್ರಿ. Thank you.
ಗುಲಾಬಿ ಸಾಂಗ್ ಮಾತ್ರ ಮಸ್ತ್ ಆಗಿತ್ತು, ಬಂದ್ ನೋಡ್ರಿ, ಕಳ್ದೋಯ್ತೀರಾ ನೀವು ನೋಡ್ರಿ ಸಾಂಗ್ಗಳನ್ನ.
East or west, Soulmate cinema is the best ಅಣ್ಣ. ಸೂಪರ್ ಸೂಪರ್
ಸೂಪರ್ ಆಗಿದೆ ಮೂವಿ. ಸೂಪರ್ ಅಮ್ಮ, ಬಂದು ನೋಡಿ.
ಬಾ ಬಾ ಬಾ. ಸೂಪರ್. ಗಿಡ ಮರ ಮತ್ತೆ ಸಾಂಗು ಮಾತ್ರ ಫುಲ್ ಟ್ರೆಂಡು. ಇಂಥ ಮೂವಿ ಮುಂದಕ್ಕೆ ಮಾಡ್ತಾರೆ, ಮಾಡ್ಲಿಲ್ಲ ಅಂದ್ರೆ ನಾನೇ ಪ್ರೊಡ್ಯೂಸರ್ ಅಷ್ಟೇ.
ಸೋಲ್ಮೇಟ್ ಫಿಲಂ ಭಾರಿ ಆಗಿತ್ತು ಅಣ್ಣ, ಸಖತ್ತಾಗಿದೆ.
ಒಳ್ಳೆ ಚಿತ್ರ ಬೇಕಾಗಿತ್ತು ಅಂತ ಒಳ್ಳೆ ಚಿತ್ರ ಕೊಟ್ಟಿದ್ದಾರೆ. ಒಳ್ಳೆ ಡೈರೆಕ್ಷನ್ ಮಾಡಿದ್ದಾರೆ, ಒಳ್ಳೆ ಕತೆ ಇದೆ. ಪರಿಸರದ ಬಗ್ಗೆ ತುಂಬಾ ಒಳ್ಳೆ ಚಿತ್ರ ಜನಗಳಿಗೆ ಸೂಚನೆ ಕೊಟ್ಟಿದ್ದಾರೆ. ತುಂಬಾ ಒಳ್ಳೆ ಪಿಕ್ಚರು, ಉಳಿಸ್ಕೊಳ್ಳಿ.
ಸೂಪರ್ ಮೂವಿ ಸರ್, ಫ್ಯಾಮಿಲಿ ಎಲ್ಲ ಬಂದು ಮೂವಿ ನೋಡ್ಬೋದು ಸರ್. ಸೂಪರ್
ಮೂವಿ ಸೂಪರ್ ಇದೆ, ಎಲ್ಲ ಬಂದು ನೋಡಿ.
ಭಾರಿ ಆಗೈತೆ, ಎಲ್ಲರೂ ಫ್ಯಾಮಿಲಿ ಸಮೇತ ಬಂದು ನೋಡ್ರಿ, ಭಾರಿ ಆಗೈತೆ, ಸೂಪರ್.
ಚೆನ್ನಾಗಿದೆ, ಇಷ್ಟ ಆಯ್ತು ನನಗೆ, ತುಂಬಾ ಚೆನ್ನಾಗಿದೆ ಮೂವಿ.
ಮೂವಿ ಚೆನ್ನಾಗಿದೆ, ಮೂವಿ ಚೆನ್ನಾಗಿದೆ ಸರ್.
Super super.
ಚೆನ್ನಾಗಿದೆ,
ತುಂಬಾ ಚೆನ್ನಾಗಿತ್ತು, ಸೂಪರ್ ಆಗಿತ್ತು ಪಿಕ್ಚರ್. ಆ ಹೀರೋ ಹೀರೋಯಿನ್ ತುಂಬಾ ಆಕ್ಟಿಂಗ್ ಚೆನ್ನಾಗಿ ಮಾಡಿದ್ದಾರೆ. ಪರಿಸರದ ಬಗ್ಗೆ ಅರ್ಥ ಆಗುತ್ತೆ, ತುಂಬಾ ಚೆನ್ನಾಗಿದೆ, ಇಷ್ಟ ಆಯ್ತು. ಫ್ಯಾಮಿಲಿ
ತುಂಬ ಚೆನ್ನಾಗಿದೆ ಸರ್, ತುಂಬ ಚೆನ್ನಾಗಿದೆ. ನಮ್ಮ ಕರ್ನಾಟಕ ತುಂಬ ಚೆನ್ನಾಗಿದೆ. ಅವರು ಪುನೀತ್ ರಾಜ್ಕುಮಾರ್ ಥರ ಇದ್ದಾರೆ. ನಮ್ಗೆ ತುಂಬ ಇಷ್ಟ ಆಯಿತು ಫಿಲ್ಮ್.
ಸೂಪರ್, ಸಕ್ಕತ್ತಾಗಿತ್ತು. ಎಲ್ಲ ಸೀನ್ಸ್ ಇಷ್ಟ ಆಯಿತು. ಹೀರೋ ಹೀರೋಯಿನ್ ಮತ್ತೆ ಎಲ್ಲ ಥರ ಸಾಂಗ್ಸು ಚೆನ್ನಾಗಿದೆ.
ಸರ್ ಮೂವಿ ಚೆನ್ನಾಗಿದೆ, ನೇಚರ್ ಬಗ್ಗೆ ತಿಳಿಸಿದ್ದಾರೆ, ಚೆನ್ನಾಗಿದೆ sir movie. Sir
Heroine super ಆಗಿದ್ರು.
ಚೆನ್ನಾಗಿದೆ ಸರ್, ಎಲ್ಲ
ಚೆನ್ನಾಗಿದೆ, ಚೆನ್ನಾಗಿದೆ.
ತುಂಬಾ ಚೆನ್ನಾಗಿದೆ ಸರ್, ಚೆನ್ನಾಗಿತ್ತು.
Super movie sir.
Super ಆಗಿತ್ತು ಅಣ್ಣ ಮೂವಿ ಮಾತ್ರ. ಚಿಂದಿ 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 ಮೂವಿ.
ಪರಿಸರ ಬಗ್ಗೆ ಒಂದು ಎಚ್ಚರಿಕೆ ಕೊಟ್ಟಿದ್ದಾರೆ, ಪರಿಸರ ಬಗ್ಗೆ ತಿಳುವಳಿಕೆ ಕೊಟ್ಟಿದ್ದಾರೆ ಸಮಾಜಕ್ಕೆ. ಆಮೇಲೆ ಒಳ್ಳೆ ರೀತಿ ಯಾವ ರೀತಿ ಒಂದು ಆರೋಗ್ಯವಾಗಿ ವಿಚಾರ ಮಾಡ್ತಕ್ಕಂಥ ವ್ಯಕ್ತಿ, ಒಂದು ಸಮಾಜಕ್ಕೆ ಒಳ್ಳೆ ಮಾಡ್ತಾ ವ್ಯಕ್ತಿಗೆ ಏನು ಕಷ್ಟಗಳು ಬರ್ತವೆ ಅಂತ ತೋರಿಸಿದ್ದಾರೆ. ಗುಡ್, ವೆರಿ ಗುಡ್, ಚೆನ್ನಾಗಿದೆ ಮೂವಿ.
ಚೆನ್ನಾಗಿತ್ತು, ಚೆನ್ನಾಗಿದೆ, ಚೆನ್ನಾಗಿದೆ. ಕಂಟೆಂಟ್ ಇಷ್ಟ ಆಯ್ತು.
ಚೆನ್ನಾಗಿತ್ತು ಮೂವಿ, ಚೆನ್ನಾಗಿತ್ತು. ಸಾಂಗ್ಗಳೆಲ್ಲ ಇಷ್ಟ ಆಯಿತು. ಗಿಡ ನೆಡಬೇಕು ಅಂತ ಹೇಳಿದ್ರು, ಅದೊಂದು ಸ್ಲೋಗನ್ ಇಷ್ಟ ಆಯ್ತು ನನಗೆ.
Nice movie, good. We can watch.
Kannada ಅನ್ನೋದು ಮೂವಿ ಉಳಿಸ್ಕೊಡ್ಬೇಕು, ಹಂಗಾಗಿ ಚೆನ್ನಾಗಿದೆ ಮೂವಿ.
ಚೆನ್ನಾಗಿದೆ ಫಿಲಮ್. ಆ್ಯಕ್ಟಿಂಗು, ಫೋಟೋಗ್ರಫಿ ಚೆನ್ನಾಗಿದೆ, ಎಲ್ಲ ಫಿಲಮ್ ಚೆನ್ನಾಗಿದೆ, ಸ್ಟೋರಿ ಎಲ್ಲ ಚೆನ್ನಾಗಿದೆ, ಕಂಟೆಂಟ್ ಚೆನ್ನಾಗಿದೆ, ಸೂಪರ್ ಆಗಿದೆ, ಡಿಫ್ರೆಂಟ್ ಆಗಿದೆ ಸರ್, ಸೂಪರ್ ಆಗಿದೆ.
ಸೂಪರ್ ಆಗಿತ್ತು ಪಿಕ್ಚರ್. ಫ್ಯಾಮಿಲಿನೇ ಕರ್ಕೊಂಬಂದು ನೋಡೋಂಥ ಸಿನಿಮಾ. ಡೈರೆಕ್ಟರ್ ಚೆನ್ನಾಗಿತ್ತು. ಬರ್ತದೆ ಮುಂದಕ್ಕೆ ಏನಾಗ್ತದೆ ಏನಾಗ್ತದೆ ಏನಾಗಬಹುದಂತ ಸಸ್ಪೆನ್ಸ್ ಮತ್ತು ಕ್ಲೈಮ್ಯಾಕ್ಸು ಚೆನ್ನಾಗಿತ್ತು, ಸೂಪರ್ ಆಗಿತ್ತು ಪಿಕ್ಚರ್.
ಮೂವಿ ತುಂಬ ಚೆನ್ನಾಗಿದೆ, ಡೈರೆಕ್ಷನ್ ಚೆನ್ನಾಗಿದೆ, ಆಕ್ಟರ್ಸ್ ಕೂಡ ತುಂಬ ಎಲ್ಲರೂ ಚೆನ್ನಾಗಿ ಆ್ಯಕ್ಟಿಂಗ್ ಮಾಡಿದ್ದಾರೆ. ಗುಡ್ ಮೆಸೇಜ್ ಇರುವಂಥ ಮೂವಿ.
ಬನ್ನಿ ಬನ್ನಿ ಸರ್, ಅಲ್ಲೇ ಬಂದ್ಬಿಡಿ ಎಲ್ಲ. ಚೆನ್ನಾಗಿದೆ, ಚೆನ್ನಾಗಿದೆ, ಸ್ಟೋರಿ ಚೆನ್ನಾಗಿದೆ.
ಸೋಲ್ಮೇಟ್ ಅನ್ನೋ ಸಿನಿಮಾ ಕನ್ನಡ ಇಂಡಸ್ಟ್ರಿಗೆ ತುಂಬ ಬೇಕಾದಂಥ ಸಿನಿಮಾ. ಪರಿಸರದ ಬಗ್ಗೆ ಇದೆ, ತುಂಬ ಚೆನ್ನಾಗಿ ಮಾಡಿದೆ. ಡೈರೆಕ್ಷನ್ ಸೂಪರ್ ಆಗಿ ಬಂದಿದೆ, ಫೋಟೋಗ್ರಫಿ ಅಂತೂ ಸೂಪರ್ ಆಗಿದೆ, ಎಲ್ಲ ಆ್ಯಕ್ಟರ್ಸ್ ಕೂಡ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಸೊ ಒಳ್ಳೆಯದಾಗಲಿ ಸಿನಿಮಾ.
ಕನ್ನಡ ಸಿನಿಮಾಗಳಲ್ಲಿ ಹೊಸ ಥರ ಬಂದಿದೆ. ಅಂದರೆ ಈ ಒಂದು ಏನಂತ ಹೇಳಿದ್ರೆ ಪರಿಸರ ಪ್ರೇಮಿ ಬಗ್ಗೆ ತೋರಿಸಿದ್ದಾರೆ ಶಂಕರ್ ಅವರು. ಮತ್ತು ಫೋಟೋಗ್ರಫಿ ಮತ್ತು ಇದು ಏನು ಸೀನರಿಗಳೆಲ್ಲ ತುಂಬ ಚೆನ್ನಾಗಿ, ಡ್ಯಾನ್ಸು, ಸ್ಟೋರಿ ಎಲ್ಲ ತುಂಬ ಚೆನ್ನಾಗಿದೆ. ಇಂಥ ಕನ್ನಡ ಸಿನಿಮಾಗಳು ಬಂದು ಜನ ಥಿಯೇಟ್ರಿಗೆ ಬಂದು ಸಿನಿಮಾಗಳ ನೋಡಿದ್ರೆ ಎಲ್ಲ ಥರದಲ್ಲಿ ಅನುಕೂಲ ಆಗುತ್ತೆ. ನಮ್ಮ ಕನ್ನಡ ಇಂಡಸ್ಟ್ರಿಯಲ್ಲಿ ಬೆಳೆಯುತ್ತೆ ಅನ್ನೋದೇ ನಮ್ಮ ಆಸೆ. ಮಾತಾಡಲಿಲ್ಲ ಅವಾಗ. ಸೊ ಸಿನಿಮಾ ನಟರಾದ ಹೀರೋ ಆಗಿರೋ ಸುಜಿತು ಮತ್ತು ನಮ್ಮ ನಿಷ್ಕಲ ಅವರು ತುಂಬ ಚೆನ್ನಾಗಿ ಆ್ಯಕ್ಟಿಂಗ್ ಮಾಡಿದ್ದಾರೆ. ಅವರಂತೂ ತುಂಬ ಚೆನ್ನಾಗಿ ಮಾಡಿದ್ದಾರೆ, ಇವರು ತುಂಬ ಚೆನ್ನಾಗಿ ಮಾಡಿದ್ದಾರೆ. ಅವ್ರ ಆ್ಯಕ್ಟಿಂಗ್ ತುಂಬ ಇಷ್ಟ ಆಯಿತು ನನಗೆ.
ಎಲ್ಲರೂ ನಾವಿವತ್ತು ಆಡಿಯನ್ಸ್ ಜೊತೆ ಕುತ್ಕೊಂಡು ಮೂವಿ ನೋಡಿದಾಗ ಆ್ಯಕ್ಚುಲಿ ತುಂಬ ಖುಷಿ ಆಯಿತು. ಯಾಕಂದರೆ ಎಲ್ಲರೂ ಪ್ರತಿಯೊಂದು ಸೀನಿಗೂ ಯಾವುದೇ ಅದು ನಮಗೆ ತುಂಬಾ ಇಷ್ಟ ಆಗಿತ್ತೋ ಆ ಸೀನ್ಗೆಲ್ಲರಿಗೂ ನಾವು ಹೇಗೆ ಹೇಗೆ ರಿಯಾಕ್ಟ್ ಮಾಡ್ತಾರೆ ಅನ್ಕೊಂಡಿದ್ರು ಹಾಗೆ ರಿಯಾಕ್ಟ್ ಮಾಡ್ತಾ ಇದ್ದಾರೆ. ಆ್ಯಂಡ್ ಮೋರ್ ಓವರ್ ಗುಲಾಬಿ ಸಾಂಗ್ ಎಲ್ಲರೂ ತುಂಬಾ ಇಷ್ಟಪಟ್ಟರು. ಫಸ್ಟ್ ಹಾಫ್ಗಿಂತ ಸೆಕೆಂಡ್ ಹಾಫ್ ತುಂಬಾ ಎಮೋಷ್ನಲಿ ಬೇರೆ ಥರನೇ ಹೋಗಿದೆ ಮೂವಿ ಅಂತ ಎಲ್ಲ ಆಡಿಯನ್ಸ್ ಜೆನ್ಯೂನ್ ರಿವ್ಯೂಸ್ ಕೊಡ್ತಾ ಇದ್ದಾರೆ.
ಹಿಂದೆ
ಸೊ ತುಂಬಾ ಖುಷಿ ಆಗ್ತಾ ಇದೆ. ದಯವಿಟ್ಟು ಎಲ್ಲರೂ ಒಂದ್ಸಲ ಬಂದು ನಮ್ಮ ಸಿನಿಮಾ ನೋಡಿ ಅಂತ ಕೇಳ್ಕೊಳ್ಳೋದಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ನಿಮ್ಮ ಆನೆಸ್ಟ್ ರಿವ್ಯೂ ನಿಮ್ಗೆ ಇಷ್ಟ ಆಗುತ್ತಾ ಇಷ್ಟ ಆಗಲ್ವಾ ಏನೇ ಇದ್ರು, because ಒಂದು ಹೊಸ ಪ್ರಯತ್ನ ಮಾಡಿದ್ದೀವಿ, ದಯವಿಟ್ಟು ಸಪೋರ್ಟ್ ಮಾಡಿ ಅಂತ ಕೇಳೋದಕ್ಕೆ ಇಷ್ಟಪಡ್ತೀನಿ.
ಬರ ಹಿಂದೆ.
Soul Mates ಸಿನಿಮಾ ಆಕ್ಚುಲಿ ತುಂಬ ಒಂದು 2-3 ವರ್ಷದಿಂದ ಕಷ್ಟಪಟ್ಟು ಸಿನಿಮಾ ಮಾಡಿದ್ದೀವಿ. ಇದರಲ್ಲಿ ಹಂಸಲೇಖ ಅವರು ಮ್ಯೂಸಿಕಲ್ಲು ಮತ್ತು ದೊಡ್ಡ ದೊಡ್ಡ ಆರ್ಟಿಸ್ಟ್ಗಳೆಲ್ಲ ಸಿನಿಮಾ ಮಾಡಿದ್ದಾರೆ. ನಾವು ತುಂಬ ಕಷ್ಟಪಟ್ಟು ಸಿನಿಮಾ ಮಾಡಿದ್ದೀವಿ. ಹಾಗಾಗಿ ಒಂದು ಸೋಷಿಯಲ್ ಅವೇರ್ನೆಸ್ ಇಟ್ಕೊಂಡು ಅಥವಾ ಪರಿಸರದ ಬಗ್ಗೆ ಒಂದು ಕಂಟೆಂಟ್ ಇಟ್ಕೊಂಡು ಸಿನಿಮಾ ಮಾಡಿರೋದು. ಎಲ್ಲರೂ ದಯವಿಟ್ಟು ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ, ಒಳ್ಳೆ ಎಂಟರ್ಟೈನ್ ಮಾಡಿ, ಒಳ್ಳೆ ಎಂಟರ್ಟೈನ್ಮೆಂಟ್ ಕೊಡುತ್ತೆ ನಿಮಗೆ ಮೂವಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ನೋಡಿ, ಎಲ್ಲರೂ ಬಂದು ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ.
ಎಲ್ರಿಗೂ ನಮಸ್ಕಾರ. ಶುಕ್ರವಾರ ಸಿನಿಮಾ ರಿಲೀಸ್ ಆದರೆ ಪ್ರತಿಯೊಬ್ಬರು ನಟರಿಗೂ ಇರೋ ಒಂದೇ ಒಂದು ಆಸೆ, ಒಂದು ದಿನನಾದರೂ ಒಂದು ಶೋನಾದರೂ ಹೌಸ್ಫುಲ್ ಶೋ ನೋಡಬೇಕು ಅನ್ನೋದೊಂದು ಆಸೆ. ಇವತ್ತು ನಮ್ಮ ಸಿನಿಮಾ ಇವತ್ತು ಹೌಸ್ಫುಲ್ ಶೋ ಆಗಿ ನಡೆದಿದೆ. ಇದು ತುಂಬ ಮರೆಯೋಕ್ಕಾಗ್ದಿರೋಂಥ ಒಂದು ಮೂಮೆಂಟು ಜೀವನದಲ್ಲಿ. ಯಾಕಂದರೆ ಒಂದೇ ಒಂದು ಶೋ ಹೌಸ್ಫುಲ್ ಆಗಿರಬೇಕು ಅನ್ನೋದು ಪ್ರತಿಯೊಬ್ಬರ ಆಸೆ. ಪ್ರತಿಯೊಬ್ಬ ನಟ ಆಗಿರ್ಬೋದು, ನಿರ್ದೇಶಕ ಆಗಿರ್ಬೋದು, ಅವ್ರದ್ದೆಲ್ಲರ ಆಸೆ. ಆಸೆ ಇವತ್ತು ಈಡೇರಿದೆ. ಹಾಗೆ ರೆಸ್ಪಾನ್ಸ್ ಜನದ್ದು, ಜನ ಬರೋದು ದೊಡ್ಡ ವಿಷಯ ಅಲ್ಲ, ಬಂದು ಸಿನಿಮಾ ಮೆಚ್ಕೊಳ್ಳೋದು ದೊಡ್ಡ ವಿಷಯ ನನ್ನ ಪ್ರಕಾರ. ಇವತ್ತು ಅದು ನಡೆದಿದೆ, ಜನ ಬಂದು ಮೆಚ್ಕೊಂಡಿದ್ದಾರೆ. ನಮ್ಮ ಪ್ರತಿಯೊಬ್ಬರು ಏನೇನು ಆ್ಯಕ್ಟರ್ಗಳಿದ್ದಾರೆ, ಕಲಾವಿದರು, ಅವ್ರನ್ನೆಲ್ಲ ಅಪ್ಕೊಂಡಿದ್ದಾರೆ. ನಮ್ಮ ನಿರ್ದೇಶಕರು ಅವರಿಗೆ ತುಂಬ ಪ್ರಶಂಸೆ ಕೊಡ್ತಾ ಇದ್ದಾರೆ. ಈ ಥರ ಒಂದು ರೆಸ್ಪಾನ್ಸ್ ಸಿಕ್ಕಿರೋದು ತುಂಬ ಖುಷಿ, ತುಂಬ ತುಂಬ ಅಂದರೆ ತುಂಬ ಖುಷಿ ಆಗ್ತಿದೆ. ನನಗೇನು ಮಾತಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ. ಯಾಕಂದರೆ ನಾವು ಎಕ್ಸ್ಪೆಕ್ಟ್ ಮಾಡಿದ್ವಿ, ಬಟ್ ಇಷ್ಟೊಂದು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ಜನ ಇಷ್ಟಪಡ್ತಾರೆ ಅಂತ. ಸೊ ಇವತ್ತಿನ ವೀಕೆಂಡ್ ನಮ್ಮದಾಗಿದೆ. ದಯವಿಟ್ಟು ಪ್ರತಿಯೊಬ್ಬರು ಕನ್ನಡ ಸಿನಿಮಾನ ಪ್ರೀತಿಸುವಂಥ ಪ್ರೇಕ್ಷಕರು, ದಯವಿಟ್ಟು ಪ್ರತಿಯೊಬ್ಬರು ಸಿನಿಮಾ ಮಂದಿರಗಳಿಗೆ, ಸಿನಿಮಾ ಥಿಯೇಟ್ರಿಗೆ ಬಂದು ನಮ್ಮ ಸಿನಿಮಾ Soul Mates ಸಿನಿಮಾನ ನೋಡಿ ಹಾರೈಸಿ ಅಂತ ಕೇಳ್ಕೊತೀನಿ. ಖಂಡಿತವಾಗ್ಲೂ ನಿಮ್ಗೆ ಇಷ್ಟ ಆಗುತ್ತೆ. ನಿಮ್ಮ ನಿಮ್ಮ ಸೋಷಿಯಲ್ ಮೀಡಿಯಾ ಏನಿರ್ಬೋದು, ಯೂಟ್ಯೂಬ್ ಆಗಿರ್ಬೋದು, ಇನ್ಸ್ಟಾಗ್ರಾಮ್ ಆಗಿರ್ಬೋದು, ಫೇಸ್ಬುಕ್ ಆಗಿರ್ಬೋದು, ನಮ್ಮ ಸಿನಿಮಾದ ಅಪ್ಡೇಟ್ಸ್ಗಳು ಬರ್ತಾ ಇದೆ. ದಯವಿಟ್ಟು ಅಪ್ಡೇಟ್ಸ್ಗಳನ್ನ ನೋಡಿ, ನಮ್ಮ ಸಿನಿಮಾದ ಟ್ರೈಲರ್ ನೋಡಿ, ಸಾಂಗ್ಸ್ ನೋಡಿ, ಪರಿಸರದ ಬಗ್ಗೆ ಹೇಳಿರೋಂಥ ಒಂದು ಮೆಸೇಜ್ ಆಗಿರ್ಬೋದು, ಇದನ್ನೆಲ್ಲ ನಮ್ಮ ಸಿನಿಮಾದಲ್ಲಿ ಹೆಂಗೆ ತೋರಿಸಿದೀವಿ ಅನ್ನೋದು ನಿಮ್ಗೆ ಇಷ್ಟ ಆದರೆ ದಯವಿಟ್ಟು ನಮ್ಮ ತಂಡಕ್ಕೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಇಡೀ ಕೋಟ್ಯಾಂತರ ಕನ್ನಡ ಅಭಿಮಾನಿಗಳಿಗೆ ನನ್ನ ಸಾಷ್ಟಾಂಗ ನಮಸ್ಕಾರ. ನಮ್ಮ ಸಿನಿಮಾಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. Thank you.
ಏನು ಹೇಳೋದು, ತುಂಬ ಖುಷಿ ಆಗ್ತಾ ಇದೆ. ವಿಷ್ಣು ಸರ್ ಅಭಿಮಾನಿಯಾಗಿ ಒಂದು ಸಿನಿಮಾ ಮಾಡಿದ್ದೀನಿ. ಕನ್ನಡ ಪ್ರೇಕ್ಷಕರು ಖಂಡಿತ ಅದನ್ನು ಉಳಿಸ್ಕೊಡ್ತಾರೆ. ವಿಷ್ಣು ಅಭಿಮಾನಿಗಳು ಕೂಡ ಖಂಡಿತ ಅದ್ರ ಮೇಲೆ ಖಂಡಿತ ಉಳಿಸ್ಕೊಡ್ತಾರೆ ಸಿನಿಮಾನ ಅನ್ನೋದು ಗ್ಯಾರಂಟಿ ಇದೆ. ದರ್ಶನ್ ಸರ್ ಹೇಳ್ದಂಗೆ ಪ್ರೇಕ್ಷಕರೇ ನಮಗೆ ಸೆಲೆಬ್ರಿಟೀಸ್ ಅನ್ನೋ ಥರ ಆಗಿದೆ ನಮ್ಮದು.
ಎಲ್ಲ ಪ್ರೇಕ್ಷಕರು ನಮಗೆ ತುಂಬ ಸಪೋರ್ಟ್ ಮಾಡ್ತಾ ಇದ್ದೀರಾ. ನಿಮ್ಮ ಸಹಕಾರ, ನಿಮ್ಮ ಸಪೋರ್ಟು ನಮ್ಮ Soul Mates ಪರಿಸರ ಪ್ರೇಮಿ ಮೇಲೆ ಇರಲಿ ಅಂತ ಕರ್ನಾಟಕ ಜನತೆಗೆ, ವಿಷ್ಣು ಸರ್ ಅಭಿಮಾನಿಗಳಲ್ಲಿ ಕೇಳ್ಕೊತಾ ಇದ್ದೀನಿ. ದಯವಿಟ್ಟು ಈ ಸಿನಿಮಾನ ಉಳಿಸ್ಕೊಡಿ. ಖಂಡಿತ ಈ ಥರದ್ದು ಒಂದು 4 ಸಿನಿಮಾ ಮಾಡುವಷ್ಟು ಒಂದು ಶಕ್ತಿ ನಿಮ್ಮಿಂದ ಬರಲಿ ನಮಗೆ, ನಮ್ಮ ತಂಡಕ್ಕೆ ಆ ಶಕ್ತಿ ದೇವ್ರು ಕೊಡಲಿ. ನಿಮ್ಮೆಲ್ಲರ ಅಭಿಪ್ರಾಯಗಳನ್ನ ಖಂಡಿತ ಸ್ವೀಕಾರ ಮಾಡ್ತೀವಿ. ಸಿನಿಮಾನ ನೋಡಿ, ಥಿಯೇಟರ್ಗೆ ಬಂದು ನೋಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ ಅಂತ ಕೇಳ್ಕೊತೀನಿ.
Sir, ಇವತ್ತಿಂದ ದಸರಾ ರಜಾ ಬೇರೆ ಇದೆ.
thank you, ಧನ್ಯವಾದಗಳು.
ಇವತ್ತು ನೋಡಿದ್ರೆ ಓರಿಯನ್ ಮಾಲ್ ಫುಲ್ ಹೌಸ್ಫುಲ್ ಆಗಿದೆ.
ಹಾಂ ಸರ್, ಹೌದು ಸರ್, ತುಂಬ ತುಂಬ ಖುಷಿ ಆಗ್ತಾ ಇದೆ ಸರ್.
ಹೇಗನ್ಸುತ್ತೆ ಸರ್ ಆಡಿಯನ್ಸ್ ಎಲ್ಲ ನೋಡಿ?
ಅದಕ್ಕೆ ಆವಾಗಲೇ ಹೇಳ್ದಂಗೆ, ದರ್ಶನ್ ಸರ್ ಹೇಳ್ದಂಗೆ, ಸೆಲೆಬ್ರಿಟೀಸೇ ನಮಗೆ ಅಭಿಮಾನಿಗಳು, ಅಭಿಮಾನಿಗಳೇ ಸೆಲೆಬ್ರಿಟಿಗಳು ಅನ್ನೋ ಒಂದು ಇದು ನಮ್ಗೆ ಇವತ್ತು ಅದು ಪ್ರೂವ್ ಆಗ್ತಾ ಇದೆ. ದರ್ಶನ್ ಸರ್ ಮಾತು ಕೇಳಿ ನಿಜವಾಗ್ಲೂ ಪ್ರೇಕ್ಷಕರು ನಮ್ಮನ್ನು ಉಳಿಸ್ಕೊಡ್ತಾರೆ, ಈ ಸಿನಿಮಾನ ಉಳಿಸ್ಕೊಡ್ತಾರೆ ಅನ್ನೋದು 100% ನಮಗೆ ಇವತ್ತು ಓರಿಯನ್ ಮಾಲಲ್ಲಿ ಹೌಸ್ಫುಲ್ ಆದಾಗಲೇ ಗೊತ್ತಾಯಿತು. ಖಂಡಿತ ಈ ಅವಕಾಶನ ಎಲ್ಲ ಕಡೆನೂ ಕೂಡ ಹೌಸ್ಫುಲ್ ಆಗೋ ಥರ ಮಾಡಿ, ನಿಮ್ಮ ಸಹಕಾರ ನಮ್ಮ Soul Mates ಪರಿಸರ ಚಿತ್ರದ ಮೇಲೆ ಇರಲಿ ಅಂತ ಕೇಳ್ಕೊತೀವಿ ಸರ್.
ಸರ್, ಇವತ್ತು ಆಡಿಯನ್ಸ್ ನೋಡಿ ತುಂಬಾ ಖುಷಿಯಾಗಿದ್ರು, ಹ್ಯಾಪಿ ಆಗಿ, ನಾವು ನೋಡಿದಾಗ ಹ್ಯಾಪಿ ಆಗಿದ್ರು. ಹೆಂಗ್ ಬಂತು ಸರ್ ಫೀಡ್ಬ್ಯಾಕ್ ಎಲ್ಲ? ಹೆಂಗ್ ಬಂತು ನಿಮ್ಗೆ ಫೀಡ್ಬ್ಯಾಕ್ ಎಲ್ಲ?
ಸರ್ ಫೀಡ್ಬ್ಯಾಕ್ ತುಂಬಾ ಚೆನ್ನಾಗಿ ಬರ್ತಾ ಇದೆ ಸರ್. ನೀವೇ ನೋಡ್ತಾ ಇದ್ದೀರಾ ಇವತ್ತು ಎಷ್ಟು ಜನ ಆಡಿಯನ್ಸು ಹೌಸ್ಫುಲ್ ಆಗಿದೆ ಓರಿಯನ್ ಮಾಲಲ್ಲಿ. ಅದು ತುಂಬಾ ಖುಷಿ ಕೊಡ್ತಾ ಇದೆ. ಇಷ್ಟು ವರ್ಷದ ನಮ್ಮ ಶ್ರಮ ಏನು ಅನ್ನೋದು ಇವತ್ತು ಫಲ ಸಿಗ್ತಾ ಇದೆ. ಇದೇ ಥರ ಇನ್ನು ಮುಂದೆ ಎಲ್ಲ ಡಿಸ್ಟ್ರಿಕ್ಟಲ್ಲೂ ಎಲ್ಲ ತಾಲೂಕಲ್ಲೂ ನಮ್ಮ ಪ್ರೇಕ್ಷಕರು ನಮ್ಮನ್ನು ಸ್ವೀಕಾರ ಮಾಡಿದ್ರೆ ಖಂಡಿತ ನಮ್ಮ ಸಿನಿಮಾ ಉಳ್ಕೊಳ್ಳುತ್ತೆ. ಎಲ್ಲರಿಗೂ ಈ ಸಂದೇಶ ಏನು, ನಾವು ವರ್ಷಕ್ಕೊಂದು ಗಿಡ ನೆಡಿ, ವಾರಕ್ಕೊಂದು ಕನ್ನಡ ಸಿನಿಮಾ ನೋಡಿ ಅಂತ ಬರ್ತಾ ಇದ್ದೀವಿ. ಅದನ್ನು ಖಂಡಿತ ಎಲ್ಲರಿಗೂ ತಲುಪೋ ಥರ ಆಗುತ್ತೆ ಅನ್ನೋದು ನನ್ನ ಅಭಿಪ್ರಾಯ ಸರ್.
ಸರ್, ಮುಂದೆ ದೊಡ್ಡ ಸಿನಿಮಾ ಬರ್ತಾ ಇದೆ, ಅದಕ್ಕಿಂತ ಮುಂದೆ ಒಂದು ವಾರ ಗ್ಯಾಪ್ ಇದೆ.
ಹೌದು ಸರ್.
ನೀವು ನೆಕ್ಸ್ಟ್ ಇನ್ನ ಎಷ್ಟು ಪ್ಲಾನ್ ಮಾಡ್ಕೊಂಡಿದ್ದೀರಾ, ಎಷ್ಟು ಥಿಯೇಟರ್ ಮಾಡ್ಕೊಂಡು?
ಸರ್ ಇದೇ ಥರ ಈಗ ನೆಕ್ಸ್ಟ್ ವೀಕ್ ಆಲ್ರೆಡಿ ಬೇರೆ ಕಡೆ ರಿಕ್ವೈರ್ಮೆಂಟ್ ಬರ್ತಾ ಇದೆ ಸರ್. ನೋಡೋಣ, ಮುಂದೆ ಮುಂದೆ ಇನ್ನೂ ಒಂದಷ್ಟು ಥಿಯೇಟ್ರಲ್ಲಿ ಇನ್ನೂ ಓಪನ್ ಆಗೋ ಚಾನ್ಸಸ್ ಇದೆ. ಯಾಕಂದರೆ ನೆಕ್ಸ್ಟ್ ಕಾಂತಾರ ಬರೋವರೆಗೂ ಯಾವುದು ಸಿನಿಮಾ ಇಲ್ಲ ಸದ್ಯಕ್ಕೆ ಕನ್ನಡ ಸಿನಿಮಾ. ದಸರಾ ಹಾಲಿಡೇಸ್ ಬೇರೆ ಇದೆ. ಎಲ್ಲ ಪ್ರೇಕ್ಷಕರಲ್ಲೂ ಅದನ್ನೇ ಕೇಳ್ಕೊತಾ ಇದ್ದೀನಿ, ದಯವಿಟ್ಟು ರಜೆಗಳಿರೋ ಕಾರಣ ಬಂದು ಒಂದ್ಸಲ ನೋಡಿ ಸಿನಿಮಾನ. ನಿಮ್ಗೆ ಇಷ್ಟ ಆದರೆ ಪಾಸಿಟಿವ್ ಆರ್ ನೆಗೆಟಿವ್ ಏನೇ ಕೊಡಿ, ನಾವು ಸ್ವೀಕಾರ ಮಾಡ್ತೀವಿ. ಚೆನ್ನಾಗಿತ್ತು ಅಂದರೆ 10 ಜನ ಹತ್ರ ಹೇಳ್ಕೊಳ್ಳಿ, ನಿಮ್ಮ ಸ್ನೇಹಿತರಿಗೆ ಫ್ರೆಂಡ್ಗೆ ಶೇರ್ ಮಾಡ್ಕೊಳ್ಳಿ, ನಮ್ಮ ಸಿನಿಮಾನ ಉಳಿಸ್ಕೊಡಿ ಅಂತ ಕೇಳ್ತೀನಿ ಸರ್.
ಸರ್, ನೀವು ಒಬ್ಬ ವಿಷ್ಣುವರ್ಧನ್ ಅಭಿಮಾನಿ ಅಂತ ಕೇಳ್ಕೊಂಡಿದೀವಿ. ಅದಲ್ಲದೆ ನಿಮ್ ಸಿನಿಮಾದಲ್ಲಿ ಕೂಡ ವಿಷ್ಣುವರ್ಧನ್ ಸಿನಿಮಾದ ಕ್ಲಿಪ್ಪಿಂಗ್ ಕೂಡ ಬಳಸ್ಕೊಂಡಿದ್ದೀರಾ ಪರ್ಮಿಷನ್ ತಗೊಂಡು.
ಹೌದು ಸರ್.
ನೀವು ವಿಷ್ಣುವರ್ಧನ್ ಅಭಿಮಾನಿಯಾಗಿ ಅಭಿಮಾನಿಗಳಿಗೋಸ್ಕರ ಏನಂತ ಕೇಳ್ಕೊಂತೀರಾ, ಅವ್ರಿಗೆ ಏನಂತ ಹೇಳ್ತೀರಾ?
ಸರ್, ಅಭಿಮಾನಿಗಳ ಹತ್ರ ಒಂದೇ ಒಂದು ಕೇಳ್ಕೊತೀನಿ. ವಿಷ್ಣು ಸರ್ ಅಭಿಮಾನಿಯಾಗಿ ಒಂದು ಕನ್ನಡ ಸಿನಿಮಾನ ಮಾಡಿದ್ದೀನಿ. ಡೈರೆಕ್ಟರ್ ಪ್ರೊಡ್ಯೂಸರ್ ನಾನೇ. ದಯವಿಟ್ಟು ಎಲ್ಲ ವಿಷ್ಣು ಸರ್ ಅಭಿಮಾನಿಗಳಲ್ಲೂ ಮನವಿ ಮಾಡ್ತೀನಿ, ಬಂದು ಸಿನಿಮಾನ ನೋಡಿ ಪ್ರಮೋಟ್ ಮಾಡಿ, ನಮ್ಮ ಸಿನಿಮಾನ ಉಳಿಸ್ಕೊಡಿ ಅಂತ ಕೇಳ್ಕೊತೀನಿ sir.
Thank you sir. ಇನ್ ಮುಂದೆ ನಿಮ್ಗೆ ಒಳ್ಳೇದಾಗಲಿ, ತುಂಬಾ ಒಳ್ಳೇದಾಗಲಿ. Thank you, thank you.
Thank you, thank you, thank you sir. ದಯವಿಟ್ಟು ಎಲ್ಲ Soul Mates ಪರಿಸರ ಪ್ರೇಮಿ ಚಿತ್ರವನ್ನು ನೋಡಿ ಆಶೀರ್ವಾದ ಮಾಡಿ ಅಂತ ಕೇಳ್ಕೊತೀನಿ. Thank you sir.